ಅಮ್ಮ ಅಮ್ಮ ಅಮ್ಮ.
ಮಹೇಶ, ಮಹೇಶ.
ಆ ಬಂದಮ್ಮ.
ಇದೇನಕ್ಕಪ್ಪ ಎಳ್ನೀರು?
ಅಮ್ಮ, ಕಲ್ಯಾಣಿನ ನೋಡ್ಬೇಕು ಅನಿಸ್ತದೆ, ಅದಕ್ಕೆ ಎಳ್ನೀರು ಎತ್ಕೊಂಡು ಹೋಗಿ ಮಾತಾಡ್ಸ್ಬಿಟ್ಟು ಬರ್ತೀನಿ.
ಏ, ಇವಾಗ ತಾನೇ ಹೋಗಿ ಬಂದಂಗದೆ, ತಿರ್ಗಾ ಏನಕ್ಕಪ್ಪ ನೀನು ಹೋಗೋದಾ? ಹಾಂ, ಏನು ಬೇಡ.
ಹ್ಞೂ, ಆಯ್ತು ಬಿಡು.
ಅತ್ ನೋಡು.
ಏನು?
ಇವಾಗ ಏನು ನಿನ್ನ ಕಲ್ಯಾಣ ಮಾತಾಡ್ಸ್ಬೇಕಾ? ಹಾಂ, ಹೋಗ್ಬಿಟ್ಟು ಹೋಗು. ಏನ ದೂರ ಹೋಗ್ತೀಯಲ್ಲ, ಅದಕ್ಕೆ ನಂಗೆ ದಿಗ್ಲು.
ನಾನು ಒಬ್ಬನೇ ಓಡಾಡೋದು ರೂಢಿ ಮಾಡ್ಕೊಬೇಕಲ್ಲಮ್ಮ, ದಿನಾನು ನಿನ್ನ ಜೊತೆ ಕರ್ಕೊಂಡು ಹೋಗತ್ತದ? ಹಾಂ, ಓಡ್ ಬರ್ತೀನಿ ನಾನು. ಇನ್ನೂ ಕಲ್ಯಾಣಿ ಓದ್ಬೇಕಲ್ಲ, ಅವಾಗ ಹೋಗಿ ನೋಡ್ಕೊಂಡ್ ಬರ್ಬೇಕಲ್ಲ. ಹಾಂ.
ಹ್ಞೂ ಆಯ್ತಪ್ಪ, ಹುಷಾರು, ಹುಷಾರಾಗಿ ಹೋಗಿ ನೋಡ್ಕೊಂಬಪ್ಪ.
ಹ್ಞೂ, ಕಾಸು ಕೊಡು. ಆಮೇಲೆ ಒಂದು ಬಂಗಾರದ ಕಾಸು ಕೊಡು. ಹ್ಞೂ, ಕಲ್ಯಾಣಿ ಬಂಗಾರದ ಕಾಸು ನೋಡಿರಲ್ಲ, ಅದಕ್ಕೆ ಒಂದು ಕಾಸು ಕೊಡು, ನೋಡ್ಸ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ. ಹ್ಞೂ.
ಹಂಗೆಲ್ಲ ನಾನು ನೋಡ್ಸ್ಕೊತಪ್ಪ, ಬೇರೆಯವ್ರ್ಗ ತೊಂದರೆ ಆಗ್ತದೆ. ಇವಾಗ ಎಲ್ಲಿಂದ ಬಂತು ಕಾಸು ಏನು ಅಂತೆಲ್ಲ ವಿಚಾರಿಸ್ತಾರೆ. ತಿರ್ಗಿ ಪೊಲೀಸರು ಬಂದು ನಮ್ಮನ್ನು ಹಿಡ್ಕೊಂಡೋಗ್ತಾರೆ ಅಷ್ಟೇ.
ಹಂಗೇನಿಲ್ಲಮ್ಮ, ಒಂದು ಕಾಸು ಅಷ್ಟೇ ತಾನೇ? ಹಾಂ, ಇಲ್ಲ ಎರಡು ಕಾಸು ಕೊಟ್ಬಿಡು. ಹ್ಞೂ, ಎತ್ಕೊಂಡೋಗಿ ಆ ಕಲ್ಯಾಣಿಕ ಇಂದ ನೀನು ಚೈನ್ ಮಾಡಿಸ್ಕ, ಇನ್ನು ಮಿಕ್ಕಿದ್ದು ನೀನು ಖರ್ಚು ಮಾಡ್ಕ ಅಂತ ಹೇಳ್ತೀನಿ. ಕಲ್ಯಾಣಿಗೆ ಹೇಳ್ತೀನಿ, ಯಾಕೆ ಹೇಳ್ಬೇಡ ಅಂತ.
ಇವಾಗ ನಿಂಗೆ ತಿಳಿಯಲ್ಲ ಮಹೇಶ, ಹಂಗೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಬಂಗಾರ ಕಾಸು ಅದನ್ನ ಗುಟ್ಟಾಗಿ ಮಾರಬೇಕು. ಪೊಲೀಸರು ತಿಳಿದ್ರೆ ಅಷ್ಟೇ, ನಿಮ್ಮ ಅಪ್ಪನ ಹಿಡ್ಕೊಂಡೋಗಿ ಜೈಲಾಗ ಹಾಕ್ತಾರೆ.
ಯಾಕಮ್ಮ, ನಮ್ಮ ಅಪ್ಪನೇನು ಮಾಡಿದ್ನಾ?
ಹಂಗೆಲ್ಲ ಬಂಗಾರ ಕಾಸು ಈಚೆಗೆ ತೆಗಿಬಾರ್ದು. ಅದು ಯಾವಾಗೋ ನಮ್ಮ ತಾತನ ಸಿಕ್ಕಿರೋದಂತೆ ದೊಡ್ಡ ಪೆಟ್ಟಿಗೆ, ಬಂಗಾರ ಕಾಸು ಪೆಟ್ಟಿಗೆ. ಅದನ್ನ ನಮ್ಮ ಅಪ್ಪನ ಹಂಗೆ ಕಾಪಾಡ್ಕೊಂಬನ್ನು. ಹ್ಞೂ, ಅವಶ್ಯಕತೆ ಇದ್ದಾಗ ಮಾತ್ರ ಮಾರ್ಬಿಟ್ಟು ಇನ್ನ ಮಿಕ್ಕಿದ್ನ ನಮ್ಮ ಅಣ್ಣ ಕಾಪಾಡ್ತಾವ ನಿಮ್ಮ ಅಪ್ಪನ. ಹಂಗೆಲ್ಲ ಮಾಡ್ಕೂದಪ್ಪ, ನಿಮ್ಮ ಅಪ್ಪನ ತೊಂದರೆ ಆಗ್ತದೆ. ನಿಮ್ಮ ಅಪ್ಪನ ಪೊಲೀಸರು ಇಟ್ಕೊಂಡು ಹೋಗ್ಲಿನಾ?
ಹೌದಾ? ಹ್ಞೂ, ಬೇಡ ಬಿಡು, ಒಂದು ಕಾಸು ಮಾತ್ರ ಕೊಡು ಸಾಕು. ಒಂದು ಕಾಸು, ಆ ಕಾಸುಗಳು ಕೊಡು, ಜಾಸ್ತಿ ಕೊಡು ಕಾಸುಗಳು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ ನಿಂದು. ಆ ಹೋಗಿ ಎಳ್ನೀರು ಕೊಟ್ಬಿಟ್ಟು ಮಾತಾಡ್ಸ್ಕೊಂಬಪ್ಪ, ಕಾಸುಗಳೆಲ್ಲ ಏನಕ್ಕ?
ಕಲ್ಯಾಣಿ ಹೇಳವಳೆ ನೀನು ಬರೋವಾಗ ಕಾಸುಗಳು ಎತ್ಕೊಂಬ ಅಂತ.
ಹೇಳೋದ್ ಮಾತು ಕೇಳಲ್ಲ, ಇರು ತತ್ತಿ ನೀರು.
ಕಲ್ಯಾಣಿಕ ಹೊಸದು ಬಟ್ಟೆಗಳೆಲ್ಲ ತಕ್ಕೊಡ್ತೀನಿ. ಹ್ಞೂ, ಹೊಸ ಚಪ್ಪಲಿಗಳು, ಬಟ್ಟೆಗಳು, ಆಮೇಲೆ ಸರ ಎಲ್ಲ ತಕ್ಕೊಡ್ತೀನಿ. ಅವಳಿಗೆ ಎಷ್ಟು ಖುಷಿ ಆಗ್ಬಿಡ್ತದೋ ನೋಡ್ತಾ, ಏನೇನು ತಕ್ಕೊಟ್ಟವನೆ ಮಹೇಶ್ನು, ಇವಾಗ ಹೆಂಗೆ ನೋಡ್ಕೊಂತಾನೆ, ಮುಂದೆ ಇನ್ನು ಹೆಂಗೆ ನೋಡ್ಕೊಂತಾನೆ ಅಂತಂತ ಅನ್ಕೊಂತಾಳೆ ಅವಳು. ಹ್ಞೂ ಹ್ಞೂ.
ಈಗಪ್ಪ ದುಡ್ಡುನ ಒಂದು ಕಾಸು ಕೊಟ್ಟಿದ್ದೀನಿ.
ಅಮ್ಮ, ಬ್ಯಾಗಕ್ಕೆ ಕೊಡು ಬ್ಯಾಗಕ್ಕ.
ಓ, ನನ್ನ ತಲೆಕಿಷ್ಟ. ಈಗಪ್ಪ ಬ್ಯಾಗು, ಹುಷಾರಪ್ಪ. ಹಾಂ, ಮ್ಯಾಲನೆ ಬಸ್ಸಾಗಿ ಕಾಸಿಕ್ಕಿದ್ದೀನಿ, ಒಳಗ ಬಟ್ಟೆಗ ಮುಚ್ಚಿಕ್ಕಿದ್ದೀನಿ ಕಾಸುಗಳು ಕಾಸು. ಹಾಂ, ಹುಷಾರು. ಅಲ್ಲಿ ಜಾಸ್ತಿ ಜನ ಹುಡುಗಿರಿರ್ತಾರೆ ನೋಡ್ಕ.
ಕಲ್ಯಾಣಿ ನಂಗೇನು ತಿಳಿಯಲ್ಲೇನಾ? ಹಾಂ, ಕಲ್ಯಾಣಿ ಎಷ್ಟು ಚೆನ್ನಾಗವಳೆ, 100 ಜನದಾಗಿಲ್ಲಿ ಬಿಡು, ಕಲ್ಯಾಣಿ ಯಾರಂತ ಹುಡುಕ್ತೀನಿ ನಾನು.
ಹ್ಞೂ ಆಯ್ತಪ್ಪ ಆಯ್ತು, ಹುಷಾರಪ್ಪ. ಬಸ್ಸಾಗ ನಿಕ್ಕೋಗ. ಹಾಂ, ಎಳ್ನೀರು ಕೆಳಕ್ಕೆ ಬಿಟ್ಟು ಬ್ಯಾಗನ್ನ ಬಿಗ್ಗ ಹಿಡ್ಕ, ಕಳ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ ಬ್ಯಾಗ್ನ, ಹುಷಾರು.
ಇಲ್ಲ ಇಲ್ಲ ಅಮ್ಮ, ಹುಷಾರಾಗಿ ಇಟ್ಕೊಂಡಿರ್ತೀನಿ.
ಏನಪ್ಪ ನಂಗೆ ದಿಗ್ಲಾತದ ನೀನು ಒಬ್ಬನೇ ಕಳ್ಸಕ.
ನಾನೇ ನಿನ್ನ ಚಿಕ್ಕನೇನಾ? ಇವಾಗ ಕಲ್ಯಾಣಿ ಮದುವೆ ಆಗ್ತಾ ಇಲ್ಲ ನಾನು. ಹಾಂ.
ಹ್ಞೂ ಸರಿ, ಬಂಗಾರ ಕಾಸು ನಂಗೆ ದಾರ್ಯಾಗ ಬರೋಕೆ ಸಿಕ್ತು ಅಂತ ಹೇಳು. ನಮ್ಮನೆಗಿಂದು ಅಂತ ಹೇಳಿದ್ರೆ ಪೊಲೀಸರು ಬಂದು ಇಟ್ಕೊಂಡು ಹೋಗ್ತಾರೆ ನಮ್ಮನ್ನ, ನಿಮ್ಮ ಅಪ್ಪನ ಎಲ್ಲಾನು.
ಹ್ಞೂ ಆಯ್ತು ಆಯ್ತು ಅಮ್ಮ, ಓಟ್ ಬರ್ತೀನಿ, ಬಿರಿನಾ ಬಂದ್ಬಿಡ್ತೀನಿ.
ಹ್ಞೂ ಸರಪ್ಪ, ಹುಷಾರು. ಹಾಂ.
ಹ್ಞೂ ಆಯ್ತು.
ಮಹೇಶ ಹುಷಾರು.
ಹ್ಞೂ ಹ್ಞೂ.
ಅಯ್ಯೋ, ಸಿಂಚನ ಹತ್ರಕ್ಕೆ ಹೋಗು ಅಂತ ಹೇಳ್ಬೇಕಾಗುತ್ತೆ. ಮಹೇಶ, ಹೊಂಟೋಗ್ಬಿಟ್ನಲ್ಲ. ಹ್ಞೂ, ಅವ್ಳು ಹೇಳಿದ್ಲಲ್ಲ, ಓದ್ತಾನೆ ಬಿಡು ಸ್ಟೇಷನ್ ಹತ್ರಕ್ಕ ಹೋಗ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಬರಲಿ ಇವತ್ತು. ಇವತ್ತಂತೂ ಇಲ್ಲ ಅವಳಿರ್ಬೇಕು, ಇಲ್ಲ ನಾನಿರಬೇಕು. ಹ್ಞೂ, ಏನು ಯಾವಾಗ್ಲೂ ರಾಮಾಯಣ ಅಲ್ಲ, ನನಗೆ ಚೆನ್ನಾಗಿಲ್ಲ ಅಂತ ದೇವ್ರೆ ಅಂತ ನಾನಿದ್ರೆ ಅವಳನ್ನ ಕರ್ಕೊಂಡು ನಂದಿ ಬೆಟ್ಟಕ್ಕೆ ಹೋಗ್ತಾವನೆ. ಬರಲಿ ಇವತ್ತು ಮನೆಗೆ ಬರಲಿ. ಎಷ್ಟೊತ್ತಾಗದೆ ನೋಡು, ಏನನ್ನ ಜ್ಞಾನ ಐತೇನೋ. ಆಕಾಶದ ಬೀಳಲೆ ಮೇಲೆ ನಾನಿನ ಬಿಡೆನೋ, ನಾನಿನ ಬಿಡೆನೋ. ಲೈ ಲೇ ಕೃಷ್ಣ, ಅಂಬುಜತೆ ವೇಡಿಂಗ್ ವೇಡಿಂಗು. ಯಾರ್ಗ ಯಾರು ಹೇಳೋದು? ನಂಗೆ ತಾನೆ? ಹಲೋ, ನಿನ್ನೆ ಕಾಸುಗಳು ಇಸ್ಕೊಂಬತ್ತೀನಿ ಅಂತ ಹೋದೋನು ಇವತ್ತು ಬರ್ತಾ ಇದೆಯಲ್ಲ ಮನೆಕ? ಹಾಂ, ಎಲ್ಲ ಇದ್ದೆ? ಏ ಕಾಸುಗಳೆಲ್ಲ ಸೀರೆಗಳು. ಓ, ನಂಗೆ ಬೆಳಗ್ಗಿಂದ ತಲೆ ಕೆಟ್ಟ ಕೆರೆ ಇದ್ದೋಗದೆ. ಹ್ಞೂ, ಸೀರೆಗಳು ಎಲ್ಲ. ಏ ಹೋಗ ಅಂಬುಜತೆ, ಅವ್ರಿಗೆ ಓದ್ಬಿಟ್ಟಿದ್ದೀನಿ, ತಿರ್ಗಿ ವಾಪಸ್ ಹೆಂಗೆ ಹೇಳೋದು? ನಂಗೆ ಬೇಜಾರಾಗೋಯ್ತಮ್ಮ. ಹ್ಞೂ, ನೀವೆಷ್ಟೋ ದಾನ ಧರ್ಮ ಮಾಡ್ತೀರಂತ ಅದ್ರ ಜೊತೆಗೆ ಇದನ್ನು ಒಂದು ಸೇರ್ಕೊಂಬಿಡು. ಎಲ್ಲ ನೋಡ್ಕೊಂಡು ಅವ್ರು ಬದುಕೊಂಬಲ್ಲಿ ಇಬ್ರು ಹೆಂಗ್ಸ್ರು. ಯಾಕೆ ಯಾಕೆ ದಾನ ಧರ್ಮ ಮಾಡ್ತಾರೋ? ಯಾಕೆ ಯಾಕೆ ದಾನ ಧರ್ಮ ಮಾಡ್ತಾವ್ರ? ನಿಕೇನ್ ತಲೆಗಿಲ್ಲ ಕೆಟ್ಟದ ಹೆಂಗೆ? ನೀ ಮಾಡೋದಲ್ಲ ದಾನ ಧರ್ಮ. ಹ್ಞೂ, ನಮ್ಮ ಮಾವನ ಶಾನ್ ಬಗ್ರು ದಾನ ಧರ್ಮ ಮಾಡ್ತಾರಲ್ಲ. ನಿನ್ನ ಮಾವನೇನು ಕಷ್ಟ ಬಿಟ್ಟು ಬೆವ್ರು ಸುಚ್ಚೆ ಸಂಪಾದನೆ ಮಾಡಿದ್ದೇನಿಲ್ಲ, ಎಲ್ಲ ಅವ್ರ ಅಪ್ಪನೂ ಸಂಪಾದನೆ ಮಾಡಿದ್ದು, ಈ ಅಪ್ಪನ ಕೆಲಸ ಮಾಡ್ತಾ ಇರೋದು. ಅವ್ರ ಅಪ್ಪನ ಅಯ್ಯೋ ನನ್ನ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಲ್ಲ ಗಂಟು ಕಟ್ಟಿಕ್ಕಿದ್ನು. ನಿಮ್ಮ ಮಾವನ್ ದಾನ ಮಾಡ್ತಾವನ್, ದಾನ ಎಲ್ಲಾರ್ಗೂ ದಾನ. ಮುಂದೆ ನಮ್ಮ ಮಕ್ಕಳ್ಗ ಮೊಮ್ಮಕ್ಕಳ್ಗ ಏನೂ ಇರಲ್ಲ ನೋಡ್ಕ, ಚಿಪ್ಪು ಚಿಪ್ಪು ಕೊಡ್ತಾನೆ. ಓ ಬಾಯ್ ಮುಜಮ್ಮ ಸಾಕು. ಮನೆ ಆಲೂಗಡ್ಡೆ ಮಾಡಿದ್ದು ಎಷ್ಟು ಬಂತು ದುಡ್ಡು? ಹಾಂ, ಎಲ್ಲ ದುಡ್ಡು? ಏ ನಮ್ಮ ಮಾವನ್ ಯಾರಿಗೂ ದಾನ ಮಾಡೋದು ನೀನು. ಎಲ್ಲ ದುಡ್ಡು ಆಲೂಗಡ್ಡೆ ಮಾಡಿದ ದುಡ್ಡು ನನ್ನ ಕೈ ಕೇಳಿ ಕೊಡ್ತಾನೆ, ನನ್ನ ಕೈ ಕೆನಕ ಕೊಡ್ತಾನೆ, ಇಕ್ಕಂತಾನೆ ಎಲ್ಲ ತಂದು ಬಿರುವಾಗ ಕಬ್ಬಿನ ಪೆಟ್ಟಿಗೆಗ. ಹ್ಞೂ, ಈಗ ಈಗ ಬಿಡು, ನಾನು ಹೋಗಮ್ಮ ನಮ್ಮ ಮಲ್ಕೊಂಬ ರಾದ್ರಲ್ಲ ಆ ದೇವಸ್ಥಾನದ ವಿಘ್ನ ಸೊಳಿಲ್ ಕಚ್ಚಿ ಕಚ್ಚಿ ಬಿಡು ಹೋಗು. ದೇವಸ್ಥಾನಕ್ಕೆ ಏನಕ್ಕೆ ಹೋಗಿದ್ದೆ? ಏನಕ್ಕೆ ಹೋಗಿದ್ದೆ? ಮನೆಗೆ ಬಂದ್ರೆ ನಿಮ್ದೊಂದು ಕಾಟ ಅಲ್ಲ, ಸೀರೆಗಳೆಲ್ಲ ಸೀರೆಗಳೆಲ್ಲ ಅಂತ. ಅದಕ್ಕೆ ಅದೇ ಹೇಳೋದೆ ಒಳಗ, ಏ ಒಳಗ, ಏ ಇಲ್ಲ ಹೋಗ, ನಾನು ಬರಲ್ಲ ಇವತ್ತು. ನಿಮ್ಮ ಮಾವನ್ ಬರ್ಲಿ, ಅವಳು ಯಾವಳನ್ನ ಗಾಡಿನ ಕುಲ್ಸ್ಕೊಂಡು ಕರ್ಕೊಂಡು ಹೋಗ್ತಾನೆ? ಆ ಎಷ್ಟು ಧೈರ್ಯ ಇರಬೇಕು ನಮ್ಮ ಅವನು ಗಾಡಿನಾಗ. ಯಾನದೆ ಅದೇ ಯಾನ ಯಾವಣ್ಣ ಕಿತ್ತದಣ್ಣ ಯಾನದ ದೇವಣ್ಣ ಸುನಂದಿನ ಯಾನ್ ಹೇಳೋ? ಇವಾಗ ಹೋಗಿ ಯಾಗ ಮತ್ತೆ ಅವ್ರನ್ನ ವಾ ಉಂಚು ಬಾಲ್ ತಗೊಂಡು ಸರಿಯಾಗಿ ತಿರ್ತೀನಿ ಇಬ್ರಿಗೂನು. ಅವ್ರನ್ನೇನ್ಕ ಕುಳ್ಸ್ಕೊಂಡು ಹೋಗ್ತಾನೆ? ಅವಳು ಗೌರಿ ಗೌರಿನ. ಅತ್ತೇನಾ? ನಾನು ಇನ್ಯಾನು ಅನ್ಕೊಂಡೆ. ಓ ಮತ್ತ ಹೋಗಿ ಮಲ್ಕೊಬೇಕು. ಲೇ ನಾನಾ ಮೊದ್ಲೇನ್ರು? ನಾನು ಮೊದ್ಲೇನ್ರು? ಆಯಮ್ಮನ ಎರಡನೇ ಅನ್ರು ಪ್ರಪಂಚಕ್ಕೆ ಅಂತ ಹೇಳೋದು ಶಾನ್ ಹೋಗ್ರು ಚಿಕನ್ರು ದಡನ್ರು ಅಂತ. ಆಯಮ್ಮನಿಗೂ ಸಂಸಾರ ಅದ, ಆ ಮನೆಗೂ ಬರ್ತಾನೆ ಈ ಮನೆಗೂ ಇತ್ತಾನೆ ನಮ್ಮ ಮಾವನು. ಓ ಇವಾಗ ಏನು ಹೊಸ ಹೇಳ್ತಾ ಇದೀಯ ನೀನು? ಹಾ, ಏ ನಾನು ಹೋದಿ ಹೋಗ. ಉಣದ ಉಣದ ನೋಡಲ್ಲ ನಿನ್ ತಂಗಿ, ನಿನ್ ತಂಗಿ ನೋಡಮ್ಮ. ಲೇ ಅವನವನ ಸಿರಿಗ್ಲಿಲ್ಲ ಸಿರಿಗ್ಲಿಲ್ಲ ತಿರುಗ ಕಾಫಿ ಹೇಳ್ಕೊಂಡು ಹೋದ್ವು. ಹೋಗ್ ನೀನು. ನಿನ್ ತಂಗಿ ನಮ್ಮ ಮಾವನ್ನ ಬೈಬೇಕಂತ ಬಾಗ್ಲ ನಿಂತ್ಕೊಂಡು ಕಾಯ್ಕೊಂಡವಳೆ. ಯಾಕಂತೆ? ನೀನೇ ಹೋಗಿ ಕೇಳು, ನೀನೇ ಹೋಗಿ ಕೇಳ್ಬಿಡಮ್ಮ. ಏ ಇದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ? ಅಲ್ಲಕ್ಕ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೊಂಬರೋಣ ಅಂತ ಓದ್ತಾ ಇದ್ರೆ ಏನೋ ಅವಳನ್ನ ಕುಲ್ಸ್ಕೊಂಡು ಗಾಡಿ ಮೇಲೆ ಪೂಜೆ ಮಾಡಿಸ್ಕೊಂಬರ್ಕೋತಾವ್ರೆ ನಂದಿ ದೇವಸ್ಥಾನಕ್ಕ. ಯಾರೇ ಯಾರು ಯಾರನ್ನ ಕುಲ್ಸ್ಕೊಂಡು ಹೋಗ್ತಾ ಇದ್ರು? ಅದೇನು ಸರಿಯಾಗಿ ಹೇಳೆ. ಆಗ ಅವಳೆ ಅವಳೆ ಅವಳವಳಲ್ಲ ಕುಂಬಳಕಾಯಿ, ಬೂದ್ ಕುಂಬಳಕಾಯಿ, ಅವಳನ್ನ ಕುಳ್ಸ್ಕೊಂಡು ಓದ್ತಾವನೆ ದೇವಸ್ಥಾನಕ್ಕ. ಬೂದು ಕುಂಬಳಕಾಯಿ, ಬೂದ್ ಕುಂಬಳಕಾಯಿನ ಯಾಕೆ ಎತ್ಕೊಂಡೋದ್ನು ದೇವಸ್ಥಾನದ ಹತ್ರಕ್ಕ? ಅಯ್ಯ, 500ಕ್ಕೆ ಕೊಡಕ್ಕೆ ಕೇಳು, ನಿಂಗೆ ಚೆನ್ನಾಗಿರ್ಲಿಲ್ಲಲ್ಲ ಅದಕ್ಕೆ 500ಕ್ಕೆ ಕೊಟ್ಬಿಟ್ಟು ಬರಕ್ ಹೋಗೋನೆ. ಬೂದ್ ಕುಂಬಳಕಾಯಿ ದೇವ್ರಕ ಕೊಟ್ರೆ ಒಳ್ಳೇದೇ ಲೇ. ಅದಕ್ಕೆ ಅಯ್ಯೋ ಪಾಪ, ಅಷ್ಟಕ್ಕೆಲ್ಲ ಯಾಕೆ ಅಯ್ಯಪ್ಪನ ಮೇಲೆ ಹಿಂಗ್ರೇಗ್ತಾ ಇದೆಯಾ? ಅಯ್ಯೋ ಕರ್ಮ. ಮೂನೆ ಮುಕ್ಕಂತಾರೆ, ಏನನ ಆಗ್ಬೇಕು ಅಂತಂದ್ರೆ ಬೂದ್ ಕುಂಬಳಕಾಯಿ ಕೊಡ್ತೀರಿ ಅಂತ ದೇವ್ರಕ ಮುಕ್ಕಂತಾರೆ. ಎಲ್ಲ ಮುಕ್ಕೊಂಡಿರ್ಬೇಕು ಅಯ್ಯಪ್ಪನು, ನಿಂಗೆ ಚೆನ್ನಾಗಿರ್ಲಿಲ್ಲ ಅದಕ್ಕ. ಅಮ್ಮ ತಾಯಿ, ಅದಲ್ಲ, ಅವಳವಳಲ್ಲ ಗೌರಿ ಡುಮ್ಮೆ, ಅವಳನ್ನ ಕರ್ಕೊಂಡು ನಂದಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ನು ಗಾಡಿನಾಗ. ಓ ಗೌರಿನಾ? ಸರಿ ಬಿಡು ಸರಿ ಬಿಡು, ಹೋದ್ರೆ ಹೋಗ್ಲಿ ಬಿಡು. ನೆನ್ನೆ ಹೊಸ ವರ್ಷ ಇತ್ತಲ್ಲ, ಹೋಗಕ್ಕಾಗಿಲ್ಲ, ಇವತ್ತೆಲ್ಲ ಓದ್ತಾ ಇದ್ನೇನೋ, ಎಲ್ಲ ಹೋಗ್ಕೊಂಡು ಬಿಡು. ನಡಿ ಒಳಕ್ ಹೋಗೋಣ, ಚಳಿ ಬಿಡೋ ಟೈಮ್ ಆಯ್ತು, ನಡಿಯೇ. ನಿಂಕ ಎಲ್ಲನ ಹೋಗ್ಕೊಂಡ್ಲೆ? ಹಾ, ನಿಂಕ ಎಲ್ಲನ ಹೋಗ್ಕೊಂಡ್ಲೆ? ನಂಗೆ ಹಂಗಲ್ಲ. ಯಾಕೆ ಕರ್ಕೊಂಡು ಹೋಗ್ತಾ ಇದ್ನೋ? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು? ಇಲ್ಲ ಯಾರ ಜೊತೆಗನ ಒಬ್ಬರ ಜೊತೆಗಿರ್ಬೇಕು, ಇಲ್ಲ ಅವಳ ಜೊತೆಗಿರ್ಬೇಕು, ಇಲ್ಲ ನನ್ನ ಜೊತೆಗಿರ್ಬೇಕು. ಇವತ್ತು ನಿರ್ಧಾರ ಮಾಡ್ತೀನಿ. ಅಲ್ಗೂ ಹೋಗ್ತಾನೆ ಇಲ್ಗೂ ಬರ್ತಾನೆ, ಯಾಕೋಬೇಕು? ಇದ್ರೆ ಒಂದು ಮನೆಗಿರ್ಲಿ. ಏಯ್ ನಡಿ. ಓಹೋ, ಎಂತ ಮಾತು ಹೇಳ್ತಾನೆ ನೋಡು, ಒಂದು ಮನೆಗಿರ್ಬೇಕಂತ ಒಂದು ಮನೆಗ. ನಡಿಯ ಒಳಕ್ಕ. ಇಲ್ಲ ಬರ್ಲಿ ಇರಕ್ಕ, ಇವತ್ತು ನಿರ್ಧಾರ ಆಗೇ ಹೋಗ್ಬಿಡ್ಲಿ. ನಾನು ರೋಸ್ ಹೋಗ್ಬಿಟ್ಟಿದ್ದೀನಿ, ರೋಸ್ ಹೋಗ್ಬಿಟ್ಟಿದ್ದೀನಿ ನಾನು. ಏನಮ್ಮ ಸಾಗಿಸ್ತಾನೆ ಸಾಗಿಸ್ತಾನೆ ತಂಗಿಗ್ಗ. ಓ ರಾಮ ಭಗವಂತ, ಅವರು ಏನು ತಿನ್ನಕ್ ಕೂಡ ಗೊತ್ತಿರಲಿಲ್ಲ, ಗಂಜಿ ಮಾಡ್ಕೊಂಡು ಕುಡಿತಾ ಇದ್ರಕ್ಕ. ಇದ್ದಕ್ಕಿದ್ದಂಗೆ ನಿಮಿಷಗಳಾಗೆ ಸಾವುಕಾರ ಆಗ್ಬಿಟ್ರು ಅಂತ ಮನೆ ಬಂದ್ಬಿಡ್ತು. ಆ ಒಡವೆಗಳು ಬಂದ್ಬಿಟ್ವು, ಅವ್ರಿಗೆ ಏನು ಪಟ್ಟ ಬಂದ್ಬಿಡ್ತು, ಸಿರ್ತಾನ ಬಂದ್ಬಿಡ್ತು. ಎಲ್ಲಿಂದ ಬಂತಿದೆಲ್ಲ ನೀನು? ಎಲ್ಲಿಂದ ಬಂತ? ಅವ್ರಿಗೆ ನಿಧಿ ಸಿಕ್ತಂತೇಳಿ. ನಿನ್ ಕೆಲ್ಸ ನೋಡು, ನಿಧಿ ಸಿಕ್ಕಿತ್ತದ ನಿಧಿ ಎತ್ಕೊಂಡೋಗಿ ಈ ಅಪ್ಪನೆ ಕೊಟ್ಟಿತ್ತಾನೆ, ಅವ್ರು ಹಂಗೆ ಹೇಳ್ಕೊಳೋದಷ್ಟೇ.
ಏನು ಅಕ್ಕನು ತಂಗಿರು ಬಲ್ ಜೋರ್ ಜೋರ್ ಮಾತಾಡ್ತಾ ಇದ್ದೀರಿ?
ಹಾ ಶಿವಪ್ಪ, ಏನೂ ಇಲ್ಲ, ಸುಮ್ಮನೆ ಏನೋ ಮಾತಾಡ್ತಾ ಇದ್ರಪ್ಪ. ಒಂದೇಳಪ್ಪ ಒಳಕ. ಏನಪ್ಪ ಹೊಸ ಮದ್ವೆ ಗಂಡು ತಿರುಗಿದ್ದಾಯ್ತಾ? ವಾ, ಇನ್ನ ವಾರ ಆಗಿಲ್ಲ ಮದ್ವೆಗೆ ಪಾಪ. ಹಾ, ಇವಾಗ ಹೋಗ್ಬಿಟ್ಟಿದ್ರಲ್ಲ ಎಂಡ್ರು ಗಂಡವ್ರು ಇಬ್ರು ಗಾಡಿ ಒಳಗ ದೇವಸ್ಥಾನಕ್ಕ? ಹಾ.
ಅಯ್ಯ ನಡಿ, ಇವಾಗ ನಿನ್ನೂ ಕರ್ಕೊಂಡೋಗ್ತೀನಿ. ಓಡ್ ಬರೋಣ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಎಷ್ಟು ದಿನಗಳಿಂದ ಹೇಳ್ತಾ ಇದ್ಲು ಗೌರಿ. ಅದಕ್ಕೆ ನಾನು ಹೇಳಿದ್ನಿ ಕಾರ ಹೋಗು ಅಂತ. ಕಾರ ಹೋಗಲ್ಲ, ಗಾಡಿನಾಗೆ ಹೋಗೋಣ ಅಂದ್ಲು. ಅದಕ್ಕೆ ಕರ್ಕೊಂಡೋಗಿದ್ನ ಅಷ್ಟೇ, ಅದ್ರಾಗೇನು ತಪ್ಪ?
ಕಾರಾಗ ಹೋಗತ್ತದ? ನೀನೊಂದಷ್ಟು ದೂರದ ಕೂತಿದ್ಯಾ, ಆಯಮ್ಮನೊಂದಷ್ಟು ದೂರದ ಕೂತಿತ್ತಾಳೆ. ಹಾ, ಗಾಡಿನಾಗಾದ್ರೆ ಇಬ್ರು ಪಕ್ಕ ಪಕ್ಕದ ಕುತ್ಕೊಂಡು ಹೋಗ್ಬೋದು. ಕಾರಾಗ ಹೋತಾಳ ನೀನು ಬಿಟ್ಟು ಬಿಟ್ಟು ಸುರುಸುಂದ್ರ ಹಂಗನ್ನ?
ನಮ್ಮ ಬೊಂಬುಗೆ ಎಲ್ಲ ತಿಳಿದ್ ನೋಡು, ಎಲ್ಲ ತಿಳಿದು. ಕಾರಾಗಾದ್ರೆ ದೂರ ದೂರ ಕುತ್ಕೊಬೋದು, ಗಾಡಿನಾಗಾದ್ರೆ ಜೊತೆಗೆ ಕುತ್ಕೊಂಬೋದಲ್ಲ.
ಮಾನ ಮರ್ಯಾದೆ ಇಲ್ದೋಳೆ, ಏನ್ ಮಾತ್ರ ಮಾತಾಡ್ತಾ ಇದೀಯಾ? ಹಾ, ವಯಸ್ಸು ಮಕ್ಳು ಅವ್ರ ಮನೆಗೆ ನಡಿ ಒಳಕ, ನಡಿ ಒಳಕ. ಅಕ್ಕ, ನಾನು ಅವಾಗ ಏನ್ ಹೇಳಿದ್ದು, ಏನ್ ಹೇಳಿದ್ ಹೇಳು? ನೋಡಪ್ಪ, ಈ ಆಟಗಳೆಲ್ಲ ನನ್ನ ಹತ್ರ ನಡೆಯಲ್ಲ. ಇಲ್ಲ ನೀನು ಆ ಮನೆಗಿರು, ಇಲ್ಲ ಈ ಮನೆಗಿರು, ಎರಡರಾಗ ಒಂದು ನಿರ್ಧಾರ ಮಾಡು. ಅಲ್ಲಿ ಹೋಗಿ ಇಲ್ಲಿ ಬಂದು ಅದೆಲ್ಲ ನಡೆಯಲ್ಲ. ಇಲ್ಲ ಆ ಮನೆಗಿರ್ಬೇಕು, ಇಲ್ಲ ಈ ಮನೆಗಿರ್ಬೇಕು. ಏನ್ ಮಾಡ್ತೀಯಾ? ಹಾ, ನನಗೂ ಸಾಕಾಗ್ಬಿಟ್ಟದಪ್ಪ. ನೋಡಿ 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 ನೋಡಿ, ನನ್ನ ಕಣ್ಣಿಗೆ ಹಿಂಗ್ ಗೊತ್ತಾವೆ. ನನ್ನ ಕೈಲಿ ಅಂತೂ ಇನ್ನು ತಡ್ಕೊಂಡಿರೋಕ್ಕಾಗಲ್ಲ ಅಷ್ಟೇ. ಏನ್ ಮಾಡ್ತೀಯಾ? ಆ ಮನೆಗಿರ್ತೀಯ ಇಲ್ಲ ಈ ಮನೆಗಿರ್ತೀಯ ಹೇಳ್ಬೇಕು ನೀನು. ಸುಮ್ಮನೆ ನಿಂತ್ಕೊಂಡು ಆಲೋಚನೆ ಮಾಡೋದಲ್ಲ. ಶಿವಪ್ಪ, ಅವಳ ಮಾತಿಗೆ ಏನು ಹೋಗು, ಅವಳಿಗೆ ತಿಕ್ಲೇನೋ ಹಿಡಿದ್ಬಿಟ್ಟದೆ. ತಿಕ್ಲು ನಂಕ? ಹ್ಞೂ, ಚೆನ್ನಾಗಿದ್ದೊಳ್ಕ ತಿಕ್ಲಿಡಿಸ್ತಾ ಇರೋದು ಯಾರು? ನಮ್ಮ ಯಜಮಾನ್ಯ ತಿಕ್ಲಿಡಿಸ್ತಾ ಇರೋದು ನಂಕ. ದೇವಸ್ಥಾನವ ನಮಸ್ಕಾರ ಕುಮಾರಣ್ಣ ಅಂತ ಓದ್ತಾ ಇದ್ದೀರ, ಏನೋ ಹಾಡು ಹೇಳ್ಕೊಂಡು ಇಬ್ರು ಓದ್ತಾವ್ರಂಗೆ. ಓಹೋ, ಸಾಧ್ವಿಲ್ಲ ಹೊಸ ಮದುವೆ ಹೆಣ್ಣು ಗಂಡು. ಮುಂದುವರಿಯುವುದು.